ಲಕ್ಷ್ಮೇಶ್ವರ ಪಟ್ಟಣದ ಪಾಳ ಬಾದಾಮಿ ಮುಖ್ಯ ರಸ್ತೆಯಲ್ಲಿ ಬಸ್ ಸ್ಟಾಂಡ್ ಎದುರುಗಡೆ ರಸ್ತೆ ಬದಿ ಇರುವ ಅಂಗಡಿಗಳು ತೀರಾ ರಸ್ತೆಗೆ ಬಂದಿರುವುದರಿಂದ ಮುಖ್ಯ ರಸ್ತೆಯಲ್ಲಿ ತುಂಬಾ ಟ್ರಾಫಿಕ್ ಜಾಮ್ ಆಗುತ್ತಿದ್ದು, ರಸ್ತೆ ಬದಿಯಲ್ಲಿ ಇರುವ ಅಂಗಡಿಗಳನ್ನು ತೆರವುಗೊಳಿಸಬೇಕಾಗಿ ಜಯ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷರಾದ ಸದಾನಂದ ನಂದೇಣ್ಣವರು ಆಗ್ರಹಿಸಿದರು. ಟ್ರಾಫಿಕ್ ಜಾಮ್ನಿಂದ ಪ್ರಯಾಣಿಕರಿಗೆ, ವಾಹನ ಸವಾರರಿಗೆ ತುಂಬಾ ತೊಂದರೆ ಉಂಟಾಗುತ್ತಿದ್ದು, ರಸ್ತೆಯ ಮಧ್ಯೆ ಡಿವೈಡರ್ ಇಲ್ಲದೆ ಇರುವುದರಿಂದ ರಸ್ತೆ ಅಪಘಾತಗಳು ಸಂಭವಿಸುತ್ತಿರುವುದರಿಂದ ಮುಂದೆ ಆಗುವ ಅನಾಹುತಗಳನ್ನು ತಪ್ಪಿಸಬೇಕಾಗಿ ವಿನಂತಿಸಿದರು.
ಲಕ್ಷ್ಮೇಶ್ವರ ನಗರದ ಮುಖ್ಯ ರಸ್ತೆ ಪಾಳ ಬಾದಾಮಿ, ಇಲ್ಲಿ ರೋಡ್ ಅಗಲೀಕರಣ ಇಲ್ಲ, ಟ್ರಾಫಿಕ್ ವ್ಯವಸ್ಥೆ ಸರಿಯಾಗಿ ನೋಡ್ರಿ. ಈ ಸೈಡ್ ಬೇಕಾದ್ರೆ ನೀವು.
ಇಲ್ಲ, ಹೇಳಿ. ಹಾಂ.
ಮುಖ್ಯ ರಸ್ತೆ ಪಾಳ ಬಾದಾಮಿ ರಸ್ತೆ.
ಹ್ಞೂ ರೀ.
ಟ್ರಾಫಿಕ್ ತುಂಬ ಇದೆ. ಇಲ್ಲಿ ಪೊಲೀಸ್ ಇಲಾಖೆ, ಪುರಸಭೆ ಇಲಾಖೆಯವರು ಸರಿಯಾದ ಕ್ರಮನ ಕೈಗೊಂಡು ಈ ಟ್ರಾಫಿಕ್ ವ್ಯವಸ್ಥೆನ ಸುಗಮ ದಾರಿಯನ್ನಾಗಿ ಮಾಡಬೇಕು. ಹಾಗೂ ಪಶು ಆಸ್ಪತ್ರೆ ಇರೋದ್ರಿಂದ ಇಲ್ಲಿ ಡಬ್ಬಾ ಅಂಗಡಿಗಳನ್ನು ಸಂಪೂರ್ಣ ತೆರವು ಮಾಡಿ ಇದನ್ನ ಎಲ್ಲ ಟ್ರಾಫಿಕ್ ವ್ಯವಸ್ಥೆನ ಸರಿಯಾಗಿ ಮಾಡಬೇಕೆಂದು ಪೊಲೀಸ್ ಇಲಾಖೆ ಹಾಗೂ ಪುರಸಭೆಯವ್ರನ್ನ ಕೇಳ್ಕೊಳ್ತಾ ಇದ್ದೀನಿ.
ಟ್ರಾಫಿಕ್ ಜಾಸ್ತಿ ಆಗುತ್ತೇನು?
ಟ್ರಾಫಿಕ್ ತುಂಬ ಇದೆ ಇಲ್ಲಿ.
ಹ್ಞೂ ರೀ, ಅಂದರೆ ಎಲ್ಲ ತಾಸುಗಟ್ಟಲೆ ಟ್ರಾಫಿಕ್ ಆಗ್ತೈತೆ.
ಬೆಳಿಗ್ಗೆ 6ರಿಂದ ಸಂಜೆ 8ರವರೆಗೆ ಇಲ್ಲಿ ಟ್ರಾಫಿಕ್ ಇರುತ್ತದೆ.
ಹ್ಞೂ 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 ಅದಕ್ಕೆ ಈಗ ನೀವು ಎಲ್ಲ ರಸ್ತೆ ಬದಿ ಇರ್ತಕ್ಕಂಥ ಅಂಗಡಿಗಳನ್ನು ತೆರವುಗೊಳಿಸ್ಬೇಕು.
ತೆರವುಗೊಳಿಸ್ರಿ ಅಂತ ಈ ಮೂಲಕ ಪುರಸಭೆ ಹಾಗೂ ಪೊಲೀಸ್ ಇಲಾಖೆಯನ್ನ ಕೇಳ್ಕೊಳ್ತಾ ಇದ್ದೀವಿ.
ಓಕೆ.